ಹಾಸನ ನಗರದಲ್ಲಿ ಮನೆಯೊಂದರೊಳಗೆ ಅಪರೂಪದ ಗೋಲ್ಡನ್ ಬಣ್ಣದ ರೇಸರ್ ವೈಫರ್ ವಿಷಕಾರಿ ಹಾವು ಕಂಡುಬಂದಿದ್ದು, ಹಾವುಗಳನ್ನು ಉಳಿಸುವ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಿರುವ ಶೇಷಪ್ಪ ಅವರು ಅದನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಡುವ ಮೂಲಕ ಪ್ರಾಣರಕ್ಷಣೆ ಮಾಡಿದ್ದಾರೆ.
ಹಾವುಗಳ ರಕ್ಷಣೆ ಹಾಗೂ ಪತಂಜಲಿ ಯೋಗ ಸಮಿತಿಯಲ್ಲಿ ಯೋಗ ತರಬೇತುದಾರರಾಗಿ ಸಮಾಜ ಸೇವೆ ಮಾಡುತ್ತಿರುವ ಶೇಷಪ್ಪ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಹಾವುಗಳನ್ನು ರಕ್ಷಿಸುವ ಕೆಲಸ ಮಾಡುತ್ತಿದ್ದೇನೆ. ಕಳೆದ ರಾತ್ರಿ ನಮ್ಮ ಸ್ನೇಹಿತ ಭಾನು ಪ್ರಕಾಶ್ ಅವರ ಮನೆಯಲ್ಲಿ ಚಿಕ್ಕ ಮರಿ ಹಾವು ಕಂಡು ಬಂದಿತ್ತು. ಅದೇ ರೇಸಲ್ ವೈಫರ್ ಎಂಬ ಅಪರೂಪದ ಹಾವು. ಸಾಮಾನ್ಯವಾಗಿ ಈ ಹಾವುಗಳು ಕಂದು ಅಥವಾ ಬೂದು ಬಣ್ಣದಲ್ಲಿ ಕಂಡುಬರುತ್ತವೆ. ಆದರೆ ಈ ಬಾರಿ ಗೋಲ್ಡನ್ ಬಣ್ಣದಲ್ಲಿ ಕಾಣಿಸಿಕೊಂಡಿರುವುದು ಅಪರೂಪದ ಸಂಗತಿ. ಇದು ಸುಮಾರು ನಾಲ್ಕು ಐದು ತಿಂಗಳ ಮರಿ ಹಾವು ಆಗಿದೆ ಎಂದರು. ರೇಸರ್ಲ್ ವೈಫರ್ ಜಗತ್ತಿನ ಅತ್ಯಂತ ವಿಷಕಾರಿ ಹಾವುಗಳಲ್ಲಿ ಒಂದು. ಇದರ ಕಚ್ಚು ಜೀವಕ್ಕೆ ಅಪಾಯಕಾರಿಯಾಗಿದೆ. ಆದರೆ ಶೇಷಪ್ಪ ಅವರು ಯಾವುದೇ ರೀತಿಯ ಅಪಾಯವಾಗದಂತೆ ಇದನ್ನು ಹಿಡಿದು ಕಾಡಿಗೆ ಬಿಡುವ ಮೂಲಕ ಪರಿಸರ ಸಂರಕ್ಷಣೆ ಹಾಗೂ ಜೀವ ಜಗತ್ತಿನ ಕಾಪಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಇಂತಹ ಹಾವುಗಳನ್ನು ಹೊಡೆಯಬೇಡಿ. ಅವುಗಳು ನಮ್ಮ ಪರಿಸರ ವ್ಯವಸ್ಥೆಯ ಒಂದು ಭಾಗ. ಅವು ತೊಂದರೆ ಮಾಡುವುದಿಲ್ಲ. ಕೇವಲ ಜನರು ಅದನ್ನು ತುಳಿದಾಗ ಅಥವಾ ನೋವುಂಟು ಮಾಡಿದಾಗ ಮಾತ್ರ ಕಚ್ಚುತ್ತದೆ. ಹೀಗಾಗಿ ಎಲ್ಲರೂ ಜಾಗರೂಕರಾಗಿರಿ ಎಂದು ಮನವಿ ಮಾಡಿದರು. ಶೇಷಪ್ಪ ಅವರ ನಿಸ್ವಾರ್ಥ ಸೇವೆಗಾಗಿ ಅನೇಕರು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ. ಹಾವುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಹಾಗೂ ಅವುಗಳನ್ನು ರಕ್ಷಿಸುವ ಮನೋಭಾವ ಬೆಳೆಸಲು ಅವರು ಮುಂದುವರೆದು ಕೆಲಸ ಮಾಡುವ ಭರವಸೆ ನೀಡಿದರು.
ನಾಲ್ಕೈದು ವರ್ಷದ ಹಿಂದೆ ಒಂದು ವೈಟ್ ರಸಲ್ ವೈಪರ್ ಸಿಕ್ಕಿತ್ತು. ಅದನ್ನು ಸಹ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೆ. ಈಗ ನಮ್ಮ ಮಾಧ್ಯಮ ಮಿತ್ರರು ಶ್ರೀನಿವಾಸ್ ಅವರು ಬಂದಿದ್ದಾರೆ. ಅದರ ಒಂದು ಪರಿಚಯ ಮತ್ತು ಅದರ ಕಲರ್ ನೋಡಿ ಅವರು ಸಹ ಖುಷಿಪಟ್ಟರು. ಪ್ರಕೃತಿಯಲ್ಲಿ ಈ ಥರ ವಿಶೇಷತೆ ತುಂಬ ರೇರ್, ಅಪರೂಪ. ಅದನ್ನು ಜನಗಳಿಗೆ ತಿಳಿಸುವ ಅಂತೇಳಿ ನಾನು ಈ ವಿಷಯವನ್ನು ತಮಗೆ ಅರ್ಪಣೆ ಮಾಡ್ತಿದ್ದೀನಿ. ಹೀಗೆ ಎಲ್ಲರೂ ಹಾವುಗಳು ಸಿಕ್ಕಿದ್ರೆ ಅವ್ರು ರಕ್ಷಣೆ ಮಾಡಿ. ಈ ಮಳೆಗಾಲದಲ್ಲಿ ಈ ವರ್ಷ ತುಂಬ ಮಳೆ ಆಗ್ತಾ ಇದೆ. ಎಲ್ಲ ಕಡೆನೂ ಹುಲ್ಲು, ಸೆದೆ, ಖಾಲಿ ಸೈಟ್ಗಳಲ್ಲಿ ಇರೋದ್ರಿಂದ ಮನೆಗೆ ಬರುವಂಥ ಸಂಭವ ಇರುತ್ತೆ. ಬಂದಾಗ ಅವನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಸಹಜವಾಗಿ ಚಪ್ಪಲಿ ಸ್ಟ್ಯಾಂಡಲ್ಲಿ, ಶೂ ಒಳಗಡೆ ಮತ್ತು ರಾತ್ರಿ ಆಹಾರ ಹುಡ್ಕೊಂಡು ಬರ್ತವೆ. ಯಾರಿಗೂ ತೊಂದರೆ ಮಾಡಲ್ಲ. ಅವೇನಾದ್ರು ತುಣಿದಾಗ, ಅದಕ್ಕೆ ಅಗ್ರೆಸಿವ್ ಆದಾಗ, ಸಿಟ್ಟಾದಾಗ ಮಾತ್ರ ಕಡಿಯೋದು. ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡೋಣ. ಎಲ್ಲ ಸಕಲ ಜೀವರಾಶಿಗಳು ಈ ಭೂಮಿ ಮೇಲೆ ಬದುಕಲಿ, ಮನುಷ್ಯನು ಸಹ ಆರೋಗ್ಯ ಬದುಕ್ತಾನೆ ಅಂತ ಹೇಳಿ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಭಾರತ್.
Srinivas, T V forty six news Kannada, Hassan.
You are watching T V forty-six News Kannada.